Hi all, welcome back to my another new vlog. ಹೇಗಿದ್ದೀರಾ ಗಾಯ್ಸ್? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಏನಪ್ಪ ಇವತ್ತಿನ ವ್ಲಾಗ್ ಸ್ಪೆಷಲ್ ಅಂದರೆ kitchen. Welcome to in my kitchen. First ನಿಮ್ಮೆಲ್ಲರಿಗೂ ನನ್ನ ಕಿಚನ್ ಒಳಗೆ welcome ಮಾಡ್ತೀನಿ. ಸೊ ಇವತ್ತಿನ ವ್ಲಾಗ್ ಸ್ಪೆಷಲ್ ಏನಂದರೆ ಒಂದು ಡ್ರಿಂಕ್ ರೆಸಿಪಿನ ಮಾಡ್ತಾ ಇದ್ದೀನಿ. ಸೊ ಇವಾಗಿನ ಸಮ್ಮರ್ ಹೇಗಿದೆ, ತುಂಬಾ ಬಿಸಿಲಿದೆ, ಹಾಗಾಗಿ ಎಲ್ಲ ಫ್ರಿಜ್ಜಲ್ಲಿ ಇಟ್ಕೊಂಡು ಎಷ್ಟಂತ ನೀರನ್ನ ಕುಡಿತೀವಲ್ವ. ಸೊ ಇದು ಬಂದು ಮಕ್ಕಳಿಗೆ ಎಲ್ಲನೂ ಕೂಡ ಇಷ್ಟಪಟ್ಟು ತಿನ್ನುವಂಥ ಕುಡಿಯುವಂಥ ಡ್ರಿಂಕು. ಸೊ falooda ಅಂತ ಮೊನ್ನೆ ತೋರಿಸಿದ್ದೆ, ನಮ್ಮ ಮಕ್ಕಳೆಲ್ಲ ಮಾಡಿದ್ರು. ಸೊ ಅದನ್ನು ನಾನು ಸ್ವಲ್ಪ ಡಿಫ್ರೆಂಟಾಗಿ ಮಾಡಿ ಇವತ್ತು ನಿಮ್ಮ ಹತ್ರ ತೋರಿಸ್ತಾ ಇದ್ದೀನಿ. ಎಲ್ಲ ಪದಾರ್ಥನೂ ಕೂಡ ಈಗಿನ ಬಿಸಿಲಿಗೆ ತಂಪಾಗುವಂಥ ಪದಾರ್ಥನ ಬಳಸಿ ಯಾವ ಥರ ಮಾಡೋದು ಅಂತ ಇವತ್ತಿನ ವ್ಲಾಗಲ್ಲಿ ನೋಡಿ ಅಂತ ಹೇಳ್ತೀನಿ. ಬನ್ನಿ, let's go. ತುಂಬಾ ಲೇಟ್ ಮಾಡೋದು ಬೇಡ, ವ್ಲಾಗಿಗೆ ಎಂಟರ್ ಆಗಿಬಿಡೋಣ. ಸೊ ಬನ್ನಿ, ಎಲ್ಲನೂ ಕೂಡ ರೆಡಿ ಮಾಡಿ ಕೂಡ ಇಟ್ಟಿದ್ದೀನಿ ನಾನು. ಏನೆಲ್ಲ ಪದಾರ್ಥಗಳನ್ನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಅಂತಲೂ ಕೂಡ ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಸೊ ಬನ್ನಿ ನೋಡಿ, ಮೊದಲಿಗೆ ಏನೆಲ್ಲ ಪದಾರ್ಥಗಳು ಬೇಕು ಅಂತ ನೋಡ್ಕೊಳ್ಳಿ. ನೋಡಿ, ಮೈನ್ ಇಂಗ್ರೀಡಿಯೆಂಟ್ ಬಂದು ಮಸ್ಮೆಲೆನ್ ಕರ್ಬೂಜ ಹಣ್ಣು, ಹಾಗೆ ಹಾಫ್ ಲೀಟ್ರ್ ಹಾಲು ತೊಗೊಂಡಿದ್ದೀನಿ. ಈಗ ಒನ್ ಟೈಮಿಗೆ ನಮಗೆ ಆಗೋಷ್ಟು ಮಾಡ್ತಾಯಿದ್ದೀನಿ ನಾನು. ಹಾಫ್ ಲೀಟರ್ ಹಾಲು, ಮಸ್ಮೆಲೆನು. ನೋಡಿ, ಇದು ಬಂದು ನಾನು ನೆನೆಸಿದ್ದೀನಿ. ನಿಮಗೆ ಕೆಲವ್ರಿಗೆ ಗೊತ್ತಾಗಲ್ಲ ಅಂತ ನಾನು ತೋರಿಸ್ತಾ ಇದ್ದೀನಿ. ನೋಡಿ, ಇದು ಬಂದು ಬಾದಾಮ್ ಗೋಂದ್ ಅಂತ, ಇದನ್ನು ಈ ಥರ ಆಗುತ್ತೆ. ಸೊ ಇದು ಬಾದಾಮ್ ಗೋಂದನ್ನು ನೀವು ನೀರಲ್ಲಿ ಒಂದು 2 ಅವರ್ಸ್ 3 ಅವರ್ಸ್ ನೆನೆಸಿ ಇಟ್ಕೊಬೇಕು. ನೋಡಿ, ಈ ಥರ ಕಲ್ಲು ಥರ ಬರುತ್ತೆ. ಏನಿಲ್ಲ, ಇದನ್ನು ಒಂದು ಗ್ಲಾಸಿಗೆ ಹಾಕ್ಕೊಳ್ಳಿ ನೀವು. ಸೊ ನೋಡಿ, ಈ ಬಾದಾಮ್ ಗೋಂದು ನೋಡ್ಕೊಳ್ಳಿ, ನಿಮಗೆ ಇಷ್ಟು ಹಾಕಿದ್ರೆ ಇಷ್ಟ ಆಗುತ್ತೆ, ಅದು ಇನ್ನೂ ಜಾಸ್ತಿನೇ ಆಗುತ್ತೆ. ನೋಡಿ, ಈ ಥರ ಒಂದು ಬೌಲಿಗಾಗಲಿ ಗ್ಲಾಸಿಗಾಗಲಿ ಹಾಕ್ಬಿಟ್ಟು ಈ ಥರ ನೀರು ಹಾಕ್ಬಿಟ್ಟು ಒಂದು 3-4 ಅವರ್ಸ್ ನೀವು ಮುಂಚೆನೇ ನೆನೆಸಿ ಇದನ್ನು ಇಟ್ಕೊಬೇಕು. ಅಷ್ಟು ನೀರು ಸಾಕು ಅದಕ್ಕೆ. ಸೊ ಅದು ನೆಂದ ಮೇಲೆ ಇಷ್ಟು ನೀರನ್ನು ಅಬ್ಸರ್ವ್ ಮಾಡಿಕೊಂಡು ಈ ಥರ ಆಗುತ್ತೆ, ಈ ಥರ ಬರುತ್ತೆ. ನೋಡಿ, ಜೆಲ್ಲಿ ಜೆಲ್ಲಿ ಥರ ಇರುತ್ತೆ. ಇದು ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತು. ಈ ಬಿಸಿಲಿಗೆ ತುಂಬಾ ತಂಪು ಇದು. ಹಾಗೆ ನೆಕ್ಸ್ಟು ಸಬ್ಜಾ ಸೀಡ್ಸ್ನ ಕೂಡ ನೆನೆಸಿ ಇಟ್ಕೊಂಡಿದ್ದೀನಿ ಈ ಥರ. ನೆಕ್ಸ್ಟ್ ಬಂದು ಕಸ್ಟರ್ಡ್ ಪೌಡರು, ವೆನಿಲಾ ಫ್ಲೇವರ್ ತೊಗೊಂಡಿದ್ದೀನಿ. ಹಾಗೆ ಶುಗರು, ಇದು ಬಂದು ಏನಂತೀವಿ ಸಬ್ಬಕ್ಕಿ ಬಾರ್ಲಿ ಬರುತ್ತಲ್ವ, ಸಬ್ಬಕ್ಕಿಯಲ್ಲಿ ಎರಡು ಟೈಪ್ ಇರುತ್ತೆ, ಒಂದು ದೊಡ್ಡದು ಒಂದು ಸಣ್ಣದು. ದೊಡ್ಡದಾದರೆ ತುಂಬಾ ಟೈಮ್ ತಗೊಳುತ್ತೆ. ಈ ಥರ ಎಲ್ಲ ಮಿಲ್ಕ್ ಶೇಕಿಗೆ ಮಾಡೋಕ್ಕೆ ಈ ಸಬ್ಬಕ್ಕಿ ಆದರೆ ತುಂಬ ಬೇಗನೆ ನೀವು ಮಾಡ್ಕೊಬೋದು. ಹಾಗೆ ಬಾದಾಮಿ, ಗೋಡಂಬಿ, ನಿಮಗಿನ್ನೂ ಏನೆಲ್ಲ ಡ್ರೈ ಫ್ರೂಟ್ಸ್ ಬೇಕು ಆ್ಯಡ್ ಮಾಡ್ಕೊಳ್ಳಿ. ಹಾಗೆ ಮಕ್ಕಳಿಗೆ ಕೊಡೋದಾದರೆ ಇದು ಟೂಟಿ ಫ್ರೂಟಿ ಬರುತ್ತಲ್ಲ, ಅದನ್ನು ಕೂಡ ಮಿಕ್ಸ್ ಮಾಡ್ಕೊಬೋದು. ಬನ್ನಿ, ಈಗ ಯಾವ ಥರ ಫಸ್ಟ್ ಪ್ರೊಸೀಜರ್ ಏನಂತ ತೋರಿಸ್ತೀನಿ. ಸೊ ಮೊದಲಿಗೆ ಈಗ ಹಾಲನ್ನು ನಾವು ಕಾಯಕ್ಕೆ ಇಟ್ಕೊಂಡ್ಬಿಡೋಣ.
ತುಂಬ ನೀರು ಸೇರಿಸ್ಕೊಬೇಡಿ, ಗಟ್ಟಿ ಹಾಲನ್ನೇ ಕಾಯಿಸ್ಕೊಳ್ಳಿ. ಹಾಲು ಕಾಯ್ತಾ ಇರಲಿ. ಈಗ ನೆಕ್ಸ್ಟು ಬಂದು ನಾವು ಸಬ್ಬಕ್ಕಿ ಇದೆ ಅಲ್ವಾ, ಈ ಸಬ್ಬಕ್ಕಿನ ಕೂಡ ನಾವು ಬೇಯಿಸ್ಕೊಬೇಕು. ಬನ್ನಿ ಯಾವ ಥರ ಅಂತ ತೋರಿಸ್ತೀನಿ. ನೋಡಿ, ಈ ಹಾಲು ಬಳಸೋದ್ರಿಂದ ಸ್ವಲ್ಪ ಹಾಲು ಗಟ್ಟಿ ಇರುತ್ತೆ ಸಮೃದ್ಧಿ ಬಳಸೋದ್ರಿಂದ. ಈ ಥರ ಮಿಲ್ಕ್ ಶೇಕ್ಗೆಲ್ಲ ಈ ಹಾಲನ್ನ ಬಳಸಿ ತುಂಬಾ ಚೆನ್ನಾಗಿರುತ್ತೆ. ಸೊ ನೋಡಿ, ಹಾಲು ಕಾಯ್ತಿದೆ. ಈಗ ಪಕ್ಕದಲ್ಲಿ ಬಿಸಿ ನೀರನ್ನ ಕಾಯಕ್ಕಿಟ್ಟಿದ್ದೀನಿ, ಅದರಲ್ಲಿ ಈ ಸಬ್ಬಕ್ಕಿನ ಹಾಕ್ಕೊಳ್ಳೋಣ. ಬೇಗ ಕ್ವಿಕ್ಕಾಗಿ ಆಗುತ್ತೆ. ಈ ಥರ ಬಿಸಿನೀರಲ್ಲಿ ನಾವು ಬೇಯಿಸ್ಕೊಂಡ್ರೆ ಇದು ಬೇಗನೆ ಬೇಯುತ್ತೆ. ಇದು ಬೇಯೋ ಅಷ್ಟೊತ್ತಿಗೆ ಬನ್ನಿ ಏನೆಲ್ಲ ಮಾಡ್ಕೊಳ್ಬೇಕು ಪ್ರೊಸೀಜರ್ ಮಾಡ್ಕೊಳ್ಳೋಣ. ಎಸ್, ಫೈನಲಿ ಹಾಲು ಬೇಯೋಕ್ಕಿಟ್ಟಿದ್ದೀನಿ, ಹಾಗೆ ಸಬ್ಬಕ್ಕಿನೂ ಕೂಡ ಬೇಯ್ತಿದೆ. ಈಗ ಬಂದು ಮೈನ್ ಇಂಗ್ರೀಡಿಯೆಂಟ್ ಬಂದು ಮಸ್ಮೇಲೇನು. ಇದನ್ನು ನೀಟಾಗಿ ಸಿಪ್ಪೆನ ಸುಳ್ಕೊಳ್ಳಿ, ತೆಕ್ಕೊಳ್ಳಿ. ಈಗ ಸೀಸನಬಲ್ ಫ್ರೂಟು ಇದಾಗಿದೆ. ಸೊ ನೋಡಿ, ನನಗೆ ಹಾಲು ಎಲ್ಲಿ ಉಕ್ಬಿಡುತ್ತೋ ಅಂತ ಭಯ, ಅದಕ್ಕೆ ಅಬ್ಸರ್ವೇಷನ್ ಹತ್ತು ಕಡೆಯೂ ಇದೆ ಈ ಕಡೆಯೂ ಇದೆ. ಸೊ ನೀಟಾಗಿ ಸಿಪ್ಪೆ ಸುಳ್ಕೊಂಡು, ಈಗ ಸೀಸನಬಲ್ ಫ್ರೂಟ್ ಅಂದರೆ ಕರ್ಬೂಜ ಹಣ್ಣು, ಹಾಗೆ ವಾಟರ್ ಮೆಲೆನು, ಮತ್ತು ಇದು ಹಲ್ಸಿನ ಹಣ್ಣು. ನನಗೆ ಈ ಮೂರೂ ಇಷ್ಟನೇ. ಹಲ್ಸಿನ ಹಣ್ಣು ತುಂಬಾ ಇಷ್ಟ ನನಗೆ. ಸೊ ಈ ಸೀಸನಲ್ಲಿ ಹಸ್ಬೆಂಡ್ ಇದ್ದಿದ್ರೆ ತುಂಬಾ ತಂದು ತಿನ್ನಿಸ್ಬಿಡ್ತಿದ್ರು. ಸೊ ಇದುವರೆಗೂ ಹಲ್ಸಿನ ಹಣ್ಣು ತಿಂದಿಲ್ಲ, ಟ್ರೈ ಮಾಡಬೇಕು ನೆಕ್ಸ್ಟು. ಸೊ ನೋಡಿ, ನೀಟಾಗಿ ಸಿಪ್ಪೆ ಸುಳ್ಕೊಂಡು ನಾನು ಇದನ್ನು ರುಬ್ಕೊಳ್ತೀನಿ. ಒಂದು 2 ಪೀಸ್ ಹಾಗೇ ಸಣ್ಣ ಕಟ್ ಮಾಡಿ ಹಾಕಕ್ಕೆ ತೆಗೆದಿಟ್ಕೊಂಡು ಇನ್ನೆಲ್ಲ ರುಬ್ಬಕ್ಕೆ ನಿಮ್ಗೆ ಯಾವ ಥರ ಬೇಕೋ ಆ ಥರ ಕಟ್ ಮಾಡ್ಕೊಳ್ಳಿ. ಫೈನಲಿ ಹಾಲು ಕೂಡ ಚೆನ್ನಾಗೇ ಕುದ್ದಿದೆ ನೋಡಿ, ಸಬ್ಬಕ್ಕಿನೂ ಕೂಡ ಬೆಂದಿದೆ. ಈ ಥರ ಕಣ್ ಕಣ್ ಥರ ಬಿಟ್ಟರೆ ಬೆಂದಿದೆ ಅಂದ್ಬಿಟ್ಟು ಎರಡೂ ಕೂಡ ಗ್ಯಾಸ್ ಆಫ್ ಮಾಡಿಕೊಂಡು ಈಗ ಇದನ್ನು ರುಬ್ಕೊಳ್ಳಿ. ಕರ್ಬೂಜ ಹಣ್ಣನ್ನು ನುಣ್ಣಗೆ ನೀರೇನು ಸೇರಿಸದೆ ಗಟ್ಟಿಯಾಗಿ ರುಬ್ಕೊಳ್ಳಿ. ಈಗ ಬಂದು ಒಂದು 3 ಟೇಬಲ್ ಸ್ಪೂನಷ್ಟು ನಾನು ವೆನಿಲಾ ಇದು ಕಸ್ಟರ್ಡ್ ಪೌಡರ್ನ ತೊಗೊಂಡಿದ್ದೆ. ಅದನ್ನು ಒಂದು 2 ಟೇಬಲ್ ಸ್ಪೂನಷ್ಟು ನೀರು ಹಾಕಿ ಉಂಡೆ ಇಲ್ದಂಗೆ ನೀಟಾಗಿ ಕಲಿಸ್ಕೊಳ್ಳಿ. ಈ ಕಲಸಿರೋದನ್ನ ಕುದೀತಿರೋ ಹಾಲಿಗೆ ನೀಟಾಗಿ ಸಣ್ಣದಾಗೆ ಬಿಟ್ಕೊಂಡು ಗಂಟು ಕಟ್ದಂಗೆ ಫ್ಲೇವರು ಹಾಗೆ ಮತ್ತು ಸ್ಮೆಲ್ಲು ಸ್ವಲ್ಪ ಹಾಲು ತಿಕ್ನೆಸ್ ಆಗುತ್ತೆ. ಅದಕ್ಕೆ ಈ ಕಸ್ಟರ್ಡ್ ಪೌಡರ್ನ ಬಳಸೋದು. ನೀಟಾಗಿ ಹಾಕಿ ಕೈ ಬಿಡ್ದಂಗೆ ಒಂದು 5 ನಿಮಿಷ ಮಿಕ್ಸ್ ಮಾಡಿಕೊಂಡು ಗ್ಯಾಸ್ನ ಲೋ ಫ್ಲೇಮಲ್ಲಿ ಇಟ್ಕೊಂಡು ಮಿಕ್ಸ್ ಮಾಡಿಕೊಂಡು, ಈಗ ನಿಮಗೆ ಸ್ವೀಟ್ನೆಸ್ಗೆ ಶುಗರ್ ಆದರೂ ಆ್ಯಡ್ ಮಾಡ್ಕೊಳ್ಳಿ. ಶುಗರ್ ಬೇಡ ನಾವು ತಿನ್ನಲ್ಲ ಅನ್ನೋರು ಜೇನುತುಪ್ಪನ ಬಳಸ್ಕೊಬೇಕು. ಜೇನುತುಪ್ಪ ಅಂದರೆ ಸ್ವಲ್ಪ ಜಾಸ್ತಿನೇ ಹಾಕಬೇಕು ಸ್ವೀಟ್ ಬರೋದಕ್ಕೆ. ಸೊ ಇಲ್ಲಿ ನಾನು ಶುಗರ್ನ ಬಳಸ್ತಾ ಇದ್ದೀನಿ, ಯಾಕಂದರೆ ನಮ್ಗೆ ಸ್ವೀಟ್ ಇದ್ರೇ ನಮ್ಮ ಮಕ್ಕಳು ತಿನ್ನೋದು. ಹಾಗಾಗಿ ಶುಗರ್ನ ಹಾಕಿ ಒಂದು 5-10 ನಿಮಿಷ ಬೇಯೋಕ್ಕೆ ಬಿಟ್ಟು ಗ್ಯಾಸ್ ಆಫ್ ಮಾಡಿಕೊಂಡು ಸ್ವಲ್ಪ ಮೀಡಿಯಮಾಗಿ ತಣ್ಣಗಾಗೋಕ್ಕೆ ಬಿಡಿ. ಈಗ ಇದನ್ನೆಲ್ಲ ನಾನು ಮಿಕ್ಸ್ ಮಾಡೋಕ್ಕೆ ಕೂತಿದ್ದೀನಿ ನೋಡಿ. ಆ ಹಾಲನ್ನ ಬೇರೆ ಬೌಲಿಗೆ ಟ್ರಾನ್ಸ್ಫರ್ ಮಾಡಿಕೊಂಡು ಹಾಗೆ ರುಬ್ಬಿರುವಂಥ ಕರ್ಬೂಜ ಹಣ್ಣಿನ ಪೇಸ್ಟ್ನ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸೊ ಫೈನಲಿ ಹಾಲು ಮೀಡಿಯಮ್ಮಾಗಿ ಉಗುರು ಬೆಚ್ಚಗೆ ಆಗಿದೆ. ಈಗ ನೀಟಾಗಿ ಮಿಕ್ಸ್ ಮಾಡಿ ಆದಮೇಲೆ ಒಂದೊಂದೇ ಪದಾರ್ಥನ ಸೇರಿಸ್ಕೊಳ್ಳಿ. ನಾನಿಲ್ಲಿ ಬಾದಾಮ್ ಗೊಂದು ತೋರಿಸಿದ್ನಲ್ಲ, ನೆನೆಸಿರೋಂಥ ಬಾದಾಮ್ ಗೊಂದು ತುಂಬಾ ತಂಪು. ನಾನು ಎಲ್ಲ ಬಳಸ್ತಿರೋ ಪದಾರ್ಥನೂ ಕೂಡ ಈ ಬಿಸಿಲಿಗೆ ತುಂಬಾ ಬಾಡಿಗೆ ಕೂಲ್ ಆಗುತ್ತೆ. ಹಾಗೆ ಬೇಯಿಸಿರೋಂಥ ಸಬ್ಬಕ್ಕಿನ ಹಾಕ್ಕೊಂಡು ಹಾಗೆ ನೋಡಿ ಸೀಡ್ಸು, ಜಿಯಾ ಸೀಡ್ಸ್ ನೋಡ್ಕೊಳ್ಳಿ, ನಿಮ್ಗೆ ಎಷ್ಟು ಬೇಕೋ ಅಷ್ಟು. ನಾನು 2 ಟೇಬಲ್ ಸ್ಪೂನ್ ಅಷ್ಟು ಹಾಕಿದ್ದೀನಿ. ಹಾಗೆ ಸಣ್ಣ ಕಟ್ ಮಾಡಿರೋವಂಥ ಕರ್ಬೂಜ ಹಣ್ಣಿನ ಪೀಸಸ್ಸು. ನಿಮ್ಗೆ ಏನೆಲ್ಲ ಫ್ರೂಟ್ಸ್ ಬೇಕು, ಬನಾನಾ, ಆಪಲ್ಲು, ದಾಳಿಂಬೆ ಇದನ್ನೆಲ್ಲ ಸೇರಿಸ್ಕೊಳ್ಳಿ. ನಾನು ನಮ್ಮ ಮನೇಲಿ ಏನಿದೆ ಅದನ್ನು ಸೇರಿಸ್ತಿದ್ದೀನಿ. ಡ್ರೈ ಫ್ರೂಟ್ಸು ಅಷ್ಟೇ, ನಿಮ್ಗೆ ಏನೆಲ್ಲ ಡ್ರೈ ಫ್ರೂಟ್ಸ್ ಬೇಕು ಅದನ್ನೆಲ್ಲನೂ ಕೂಡ ಹಾಕ್ಕೊಳ್ಬೋದು. ಖರ್ಜೂರ ಹಾಗೆ ಪಿಸ್ತಾ ಅದೆಲ್ಲ ನಾನು ಏನಿದೆ ನಮ್ಮ ಮನೇಲಿ ಅದನ್ನು ಹಾಕ್ತಾಯಿದ್ದೀನಿ. ನಾನು ಗೋಡಂಬಿ ಹಾಗೆ ಬಾದಾಮಿನ ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ನೀಟಾಗಿ ಇದನ್ನೆಲ್ಲ ಉಂಡೆಗಳು ಇಲ್ದ ಹಾಗೆ ಸಬ್ಬಕ್ಕಿ ಸ್ವಲ್ಪ ಉಂಡೆ ಉಂಡೆ ಇರುತ್ತೆ, ನೀಟಾಗಿ ಚೆನ್ನಾಗಿ ಬೀಟ್ ಮಾಡ್ಕೊಳ್ಳಿ. ಬೀಟ್ ಮಾಡಿ ನೋಡಿ ಫ್ರಿಜ್ಜಲ್ಲಿಟ್ಟು ಕೂಲಾಗಿ ತಿಂದ್ರೇ ಇದು ಚೆನ್ನಾಗಿರೋದು. ನೀವು ಫ್ರಿಜ್ ಐಟಮ್ ತಿನ್ನಲ್ಲ ಅಂದರೆ ಹೊರಗೆ ಇಟ್ಟು ಒಂದು 5 ಅವರ್ಸ್ ಆದಮೇಲೆ ತಿನ್ನಿ. ನಾನೊಂದು 2 ಅವರ್ಸು ಫ್ರಿಜ್ಜಲ್ಲಿಟ್ಟು ಇಟ್ಟಿದ್ದೀನಿ. ಈಗ ಒಂದು 2-3 ಅವರ್ಸ್ ಆಗಿದೆ. ನಮ್ಮ ಮಕ್ಕಳು ಕೂಡ ಸ್ಕೂಲಿಂದ ಬಂದರು. ಬನ್ನಿ ಕೂಲಾಗೆ ಇದನ್ನು ಟೇಸ್ಟ್ ಮಾಡೋಣ ಅಂತ ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ಮಕ್ಕಳಾದರೆ ತುಂಬಾ ಇಷ್ಟಪಟ್ಟು ತಿಂತಾರೆ. ಹಾಗೆ ಮಕ್ಳಿಗೂ ಕೂಡ ಹೆಲ್ದಿಗೂ ಕೂಡ ಒಳ್ಳೆಯದೇ. ಹಾಲು ಯಾರೆಲ್ಲ ಕುಡಿಯಲ್ಲ ಅಂತಾರೆ, ಆ ಥರ ಮಕ್ಕಳಿಗೆ ಈ ಥರನೂ ಮಾಡಿಕೊಟ್ಬಿಡಿ. ಹಾಲಿದೆ ಇದರಲ್ಲಿ ಅಂತ ಗೊತ್ತಾಗೋದೇ ಇಲ್ಲ. ಸೊ ನೋಡಿ, ನಿಮ್ಗೆ ಏನೆಲ್ಲ ಫ್ರೂಟ್ಸ್ ಬೇಕಿದ್ರೂ ನೀವು ಮಿಕ್ಸ್ ಮಾಡ್ಕೊಂಬಿಡ್ಬೋದು. ಸೊ ಎಲ್ಲ ಗ್ಲಾಸಿಗೆ ಸರ್ವ್ ಮಾಡಿಕೊಂಡು ಮೊಟ್ಟ ಮೊದಲೇ ನಾನೇ ಟೇಸ್ಟ್ ಮಾಡ್ತಾಯಿದ್ದೀನಿ. ಹೇಗಿದೆ, ತುಂಬ ತುಂಬಾ ಚೆನ್ನಾಗಿದೆ. I hope ಇವತ್ತಿನ ವ್ಲಾಗ್ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. See in the next vlog. Bye.